ಎಲ್ರಿಗೂ ನಮಸ್ಕಾರ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂತಹ ವಿಜಯ್ ಕುಮಾರ್ ಅವರು ರಚಿಸಿ ಉದ್ದೇಶಿಸಿರುವಂತಹ ಚಿತ್ರ ಭೀಮಾ ಇವತ್ತಿನ ಯಂಗ್ಸ್ಟರ್ಸು ಇವತ್ತಿನ ಜನರೇಷನ್ ಅವರು ಫೇಸ್ ಮಾಡ್ತಾ ಇರುವಂತಹ ಮಾದಕ ವಸ್ತುಗಳ ವ್ಯಸನ ಡ್ರಗ್ ಅಬ್ಯೂಸ್ ಇದರಲ್ಲಿ ಯುವಕರು ಯಾವ ರೀತಿ ಸಿಲ್ಕೊಳ್ತಾರೆ ಇದರಿಂದ ಯಾವ ರೀತಿ ಸಮಸ್ಯೆ ಆಗುತ್ತೆ ಇದರಿಂದ ಹೆಂಗ್ ಹೊರಗಡೆ ಬಂದು ಜೀವನ ಎದುರಿಸಬೇಕು ಇದೆಲ್ಲದರ ಬಗ್ಗೆ ಬಹಳ ಒಂದು ಒಳ್ಳೆ ಪಾಸಿಟಿವ್ ಆಗಿ ತೋರಿಸಿರುವಂತಹ ಸಿನಿಮಾ ಹಿಮ ನಾನು ವಿಶೇಷವಾಗಿ ಯೂತ್ಸಲ್ಲಿ ನಮ್ಮ ಯಂಗ್ ಜನರೇಷನ್ ಅಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ ಚಿತ್ರರಂಗದಲ್ಲೇ ಹೋಗಿ ಈ ಸಿನಿಮಾವನ್ನು ನೋಡಿ ಈ ಸಿನಿಮಾಗೆ ನೀವು ಪ್ರೋತ್ಸಾಹ ಕೊಡಿ ಇನ್ನಷ್ಟು ಜನ ಯಂಗ್ಸ್ಟರ್ಸ್ ಮಾದಕ ದ್ರವ್ಯಗಳಿಗೆ ಬಲಿಯಾಗದಲೇ ಇರೋ ರೀತಿ ಜಾಗೃತಿ ಉಂಟು ಮಾಡ್ತಾ ಇರುವಂತಹ ಈ ಸಿನಿಮಾಗೆ ನಮ್ಮ ಪ್ರೋತ್ಸಾಹ ಇರಲಿ ಧನ್ಯವಾದ ವಿಜಯ್ ನಾಯಕತ್ವದ ಭೀಮಾ ಈ ಸಿನಿಮಾ ಮುಖ್ಯವಾಗಿ ಯುವಜನತೆಯ ಭವಿಷ್ಯದ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಸಿನಿಮಾ ಇವತ್ತು ಭಾಳಷ್ಟು ಜನ ಯುವಕರು ಯುವತಿಯರು ಮಾದಕ ವಸ್ತು ಅವಳಿಗೆ ಬಲಿಯಾಗಿ ತಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೀವಿ ಈ ಸಿನಿಮಾ ಉದ್ದೇಶ ಯುವ ಸಮೂಹ ಈ ಡ್ರಗ್ಸ್ ಆವಳಿ ಇದರಿಂದ ದೂರ ಇದ್ದು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತಕ್ಕಂಥ ಸದುದ್ದೇಶದಿಂದ ಮಾಡಿರ್ತಕ್ಕಂಥ ಸಿನಿಮಾ ಅದು ಸಫಲ ಆದರೆ ಸಿನಿಮಾ ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅಂಥೇಳಿ ನನಗನ್ಸುತ್ತೆ ದುನಿಯಾ ವಿಜಯ್ ಅವರು ಇಂಥ ಒಂದು ಸಿನಿಮಾ ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯದು ಸಮಾಜದ ದೃಷ್ಟಿಯಿಂದ ಯುವ ಸಮೂಹದ ದೃಷ್ಟಿಯಿಂದ ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ ನಮ್ಮ ಹಳೆ ಕಾಲದ ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಹುಡುಕ್ಕೊಂಡು ಹೋಗಿ ಬೆಂಗಳೂರಲ್ಲಿ ಟಿಕೆಟ್ ತಕ್ಕೊಳ್ಳಿ ಮೊಬೈಲ್ ಫೋನ್ ಆಫ್ ಮಾಡಿ ಗಾಡಿ ಒಳಗಿಟ್ಬಿಡಿ ಒಳಗೋಗಿ ಕುತ್ಕೊಂಡು ಎರಡೂವರೆ ಗಂಟೆ ಪಿಕ್ಚರ್ ನೋಡ್ರಿ ಭೀಮಾ ನೋಡ್ಕೊಂಡು ಈಚೆ ಬಂದು ನಿಮ್ಮ ತಾತ ರಾತ್ರಿ ನಿದ್ದೆ ಮಾಡ್ರೆ ನನಗೆ ಕೇಳ್ರಿ ದುನಿಯಾ ವಿಜಯ್ ಹ್ಯಾಟ್ಸ್ ಆಫ್ ನಿಮಗೆ ಪ್ರಪಂಚದ ಬೆಂಗಳೂರಿನ ಕರಾಳತೆಯನ್ನು ಹಸಿ ಹಸಿಯಾಗಿ ಒಳಗಡೆಯಿಂದ ಎತ್ಕೊಟ್ಬಿಟ್ಟಿದ್ರಿ ಇಂಥದ್ದೊಂದು ಬೆಂಗಳೂರು ನಮ್ಮ ನಡುವೆನೇ ಇದೆ ಅಂತ ಈ ನೋಡಿದ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗೋದು ನೀವು ಯಾವತ್ತು ಬೆಳಗ್ಗೆ ಆಫೀಸ್ಗೆ ಹೋಗ್ತೀರಿ ನಿಮ್ಮ ಮಕ್ಳು ಸ್ಕೂಲ್ಗೆ ಹೋಗ್ತಾ ಯು ಆರ್ ಆಲ್ ಹ್ಯಾಪಿ ಇಂಥದ್ದೊಂದು ಕರಾಳ ಬದುಕು ನಮ್ಮ ಬದುಕ್ತಾ ಇದ್ದಾರೆ ನಮ್ಮ ಮಕ್ಕಳು ಇಲ್ಲಿ ಅಂತ ನೋಡ್ತೀರಾ ನೀವು ಗಾಬರಿಯಾಗಿ ಹೋಗ್ತೀರಾ ನಿಮ್ಮ ಮಕ್ಕಳು ಓಡಾಡೋ ಸ್ಕೂಲ್ ಮುಂದೆ ಗಾಂಜಾ ಚರಸ್ಸು ಮಾಡ್ತಾ ಇದ್ದಾರೆ ಟ್ಯಾಬ್ಲೆಟ್ ಮಾಡ್ತಾ ಇದ್ದಾರೆ ದೊಡ್ಡದೊಂದು ನೆಟ್ವರ್ಕ್ ಇದೆ ಇದರಿಂದ ದೊಡ್ಡದೊಂದು ದುನಿಯಾನೇ ಇದ್ರಿ ಇದ್ರ ಹಿಂದೆ ಇದೆ ಅನ್ನೋದನ್ನ ದುನಿಯಾ ತುಂಬ ತುಂಬಾ ಹಸಿಯಾಗಿ ತುಂಬಾ ರಾ ನಿಮ್ಗೆ ಎತ್ಕೊಟ್ಟಿದ್ದಾರೆ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಒಂದು ಪಿಚರ್ ಬಂದಿತ್ತು ಹರೇ ರಾಮ ಹರೇ ಕೃಷ್ಣ ದೇವಾನಂದ್ ಜಿನ ತಾಮನ್ ಬಹಳ ವರ್ಲ್ಡ್ ಫೇಮಸ್ ಸಾಂಗ್ ದಮ್ ದಮ್ ಆ ಪಿಕ್ಚರ್ ನಾವು ನೋಡಿದ್ವಿ ಅದಾದ್ಮೇಲೆ ಇವತ್ತೆ ಅಂತ ಸೋಷಿಯಲ್ ಕಾಸ್ ಇರೋ ಪಿಕ್ಚರ್ನ ದುನಿಯಾ ವಿಜಿ ಇಂಥ ಕಮರ್ಷಿಯಲ್ಲಿ ದುನಿಯಾದಲ್ಲೂ ರಿಸಿಪ್ ತಗೊಂಡಿದ್ದನ್ನು ಕಟ್ಕೊಟ್ಟಿರುವಂಥದ್ದು ಹ್ಯಾಟ್ಸ್ ಆಫ್ ನಿಮಗೆ ವಿಜಿ ಬಹಳ ಒಂದು ಅದ್ಭುತವಾದಂತ ಸೋಷಿಯಲ್ ಕಾಸ್ ಇದೆ ಕಮರ್ಷಿಯಲ್ ಪಿಕ್ಚರ್ ಹಿಟ್ ಆಗಬೇಕು ಅನ್ನೋ ಫಾರ್ಮರ ಹಿಂದೆ ಹೋಗದೆ ನೀವು ಇದನ್ನ ಪರವಾಗಿಲ್ಲ ಎಷ್ಟು ಜನ ನೋಡಿದ್ರೆ ಪರವಾಗಿಲ್ಲ ಈ ಮೆಸೇಜ್ ಜನಕ್ಕೆ ತಲುಪಿಸಲೇಬೇಕು ಅನ್ನೋ ಅನ್ನೋಂತದ್ದು ಈ ಪಿಕ್ಚರ್ ಮಾಡಿದೀರ ಅಂತ ನನಗೆ ಪಿಕ್ಚರ್ ನೋಡಿದಾಗಲೇ ಗೊತ್ತಾಯ್ತು ತುಂಬ ಹಸಿ ಹಸಿ ಆಗ್ತಾ ಕೊಟ್ಟಿದ್ದೀರಾ ಇವೆಲ್ಲ ಈ ಹುಡುಗರನ್ನ ಈ ಕಲಾವಿದರನ್ನೆಲ್ಲ ನೋಡಿದ್ರೆ ಇವ್ರು ಯಾರು ಕಲಾವಿದರು ಅಂತ ನನಗೆ ಅನ್ನಿಸ್ಲಿಲ್ಲ ಇವರೆಲ್ಲ ನಮ್ಮ ನಮ್ಮ ಮಧ್ಯೆ ಓಡಾಡ್ತಾ ಇರೋಂಥ ಮಾರ್ಕೆಟ್ಗಳಲ್ಲಿ ಸ್ಲಮ್ ಅಲ್ಲಿ ರೋಡಿನ ಫುಟ್ಪಾತ್ಗಳಲ್ಲಿ ಓಡಾಂಥ ಹುಡುಗರು ಅಂತ ಅನ್ನಿಸ್ತಾ ಇತ್ತು ನನಗೆ ಯಾರು ಕಲಾವಿದರು ಎಲ್ಲ ಜೀವಂತಿಯಿಂದ ಅಭಿನಯಿಸ್ಬಿಟ್ಟಿದ್ದಾರೆ ಅನುಭವಿಸ್ಬಿಟ್ಟಿದ್ದಾರೆ ಪ್ರತಿಯೊಂದು ಪಾತ್ರ ಎಲ್ರಿಗೂ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ತುಂಬ ಸೊಗಸಾಗಿ ಅಷ್ಟೇ ಗಾಢವಾದ ವಿಷಾದ ಥಿಯೇಟ್ರಿಂದ ನೋಡ್ಕೊಂಡು ಈಚೆ ಬಂದಾಗ ಆವರಿಸ್ಕೊಂಡ್ಬಿಡುತ್ತೆ ಕರ್ರಿ ನಮಗೆ ತುಂಬ ಗಾಢವಾದ ವಿಷಾದ ಅಯ್ಯಯ್ಯೋ ಎಂಥ ಪ್ರಪಂಚ ಎಂಥ ಬೆಂಗಳೂರು ಎಂಥ ಕರಾಳತೆಗೆ ನಾವೆಲ್ಲ ಸಾಕ್ಷಿಯಾಗಿದೀವಲ್ಲಪ್ಪ ಯಾವತ್ತಪ್ಪ ಇದೆಲ್ಲ ನಾಶ ಆಗೋದು ಅನ್ಸುತ್ತೆ ಅಂಥದ್ದೊಂದು ಗಾಢವಾದ ವಿಷಾದವನ್ನು ನಮ್ಮ ಎದೆಯಲ್ಲಿ ಬಿತ್ತೋದರಲ್ಲಿ ವಿಜಯ್ ಯಶಸ್ವಿಯಾಗಿದ್ದಾರೆ ಆಗಿದ್ದಾರೆ ವಿಧಿ ಒಂದು ಒಂದೊಳ್ಳೆ ಪಿಕ್ಚರ್ ಕೊಟ್ಟಿದ್ದೀರಾ ಒಂದೊಳ್ಳೆ ಸೋಷಿಯಲ್ ಕಾಸ್ ಇರೋ ಮೂವಿ ಕೊಟ್ಟಿದ್ದೀರಾ ನಾವೆಲ್ಲ ನೋಡಿ ಇಂಥ ಮೂವಿಗಳನ್ನ ಸಪೋರ್ಟ್ ಮಾಡಬೇಕು ನಾವೆಲ್ಲ ಕನ್ನಡ ಚಿತ್ರರಂಗವನ್ನು ನಾವೇ ಉಳಿಸ್ಬೇಕು ಇನ್ಯಾರ ಕೈಲೂ ಕೈಲೋ ಆಗಲ್ಲ ನಾವೇ ನೋಡ್ಬೇಕು ನಾವೇ ಉಳಿಸ್ಬೇಕು ಅದಕ್ಕೆ ನಾನು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗೆ ಹೋಗಿದ್ದೆ ನಮ್ಮ ಗಣ್ನ ಪಾಳ್ಯದಲ್ಲಿ ಟಿಕೆಟ್ ತಕೊಂಡು ಪಿಕ್ಚರ್ ನೋಡ್ಕೊಂಡು ಬಂದು ನಾನು ಈ ಮಾತು ಹೇಳ್ತಾ ಇದ್ದೀನಿ ನೀವು ಪಿಕ್ಚರ್ ನೋಡಿ ಹಸಿ ಹಸಿಯಾಗಿ ಅನುಭವಿಸಿ ಅದನ್ನ ಮೊಬೈಲ್ ಫೋನ್ ಪಕ್ಕಕ್ಕಿಡಿ ಇಂಥದೊಂದು ದುನಿಯಾ ನಮ್ಮ ಇದೆ ಇದು ಯಾವುದು ಕಾಲ್ಪನಿಕ ಅಲ್ಲ ಇದು ಯಾವುದು ನಾವು ಕಾಣದೇ ಇರೋ ಅಂಥದ್ದಲ್ಲ ಕಾಣ್ದೇ ಇರೋ ರಮ್ಯವಾದ ಕಥೆ ಅಲ್ಲ ಇದು ನಮ್ಮ ನಿಮ್ಮ ನಡುವೆ ನಡೀತಾ ಇರತಕ್ಕಂಥ ಹಸಿ ಹಸಿಯಾದ ವರ್ಣನೆ ರಕ್ತ ಮಾಂಸಗಳ ಅಭಿಷೇಕ ನಿಮಗೆ ಮಾಡ್ಬಿಡ್ತಾ ಕಣ್ರಿ ದುನಿಯಾ ದುನಿಯಾ ಬಹಳ ಎದಗಾರಿಕೆ ಬೇಕು ಪಿಕ್ಚರ್ ನೋಡಕ್ಕೆ ನಿಮಗೆ ಸುಮ್ಮನೆ ಕೂತ್ಕೊಂಡು ನೀವು ಎಂಜಾಯ್ ಮಾಡೋಕ್ಕಾಗ ಪಿಕ್ಚರ್ನ ನೀವು ಅದರೊಳಗೆ ಕಳೆದೋಗ್ಬಿಡ್ತೀರ ಆ ಪಿಕ್ಚರ್ ಒಳಗೆ ನೀವು ಬಿಡ್ತೀರಾ ಅಷ್ಟು ರೋಚಕವಾದಂಥ ಈ ಕರಾಳತೆಯನ್ನು ನಿಮ್ಮ ಮುಂದೆ ಎತ್ಕೊಟ್ಟಿದ್ದಾರೆ ನೋಡಿ ಈ ಥರ ಇದೆ ನಮ್ಮ ಸಮಾಜ ಇದಕ್ಕೇನು ಮಾಡ್ತೀರ ನೋಡಿ ಇಂಥ ವಿಜಯ್ ನಮ್ಮ ಮುಖಕ್ಕೆ ಸವಾಲು ಕೊಡ್ತಾರೆ ಕಣ್ರಿ ನಮ್ಮ ಮುಖಕ್ಕೆ ಆ ಪ್ರಶ್ನೆ ಇಡ್ತಾರೆ ನೋಡ್ರಿ ಇಂಥದ್ದೊಂದು ಪ್ರ ಇಂಥದ್ದೊಂದು ಸಮಾಜ ನಿಮ್ಮ ಮುಂದೆ ಇದೆಯಲ್ಲ ಇದಕ್ಕೇನು ಮಾಡ್ತೀರಾ ಅಂತ ನಾವೆಲ್ಲ ನಿಸ್ಸಹಾಯಕರು ಕಣ್ರಿ ದೇವರೇ ನಮಗೆ ಸಹಾಯ ಮಾಡಬೇಕು ನಮ್ಮ ಸರ್ಕಾರಗಳು ಸರ್ಕಾರಿ ಅಧಿಕಾರಿಗಳು ಟೊಂಕ ಕಟ್ಟಿ ನಿಂತು ಇದನ್ನೆಲ್ಲ ನಾಶ ಮಾಡಬೇಕು ಒಂದೊಳ್ಳೆ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕು ಅದು ಆಶಯ ವಿಜಯ್ ಅವ್ರ ಆಶಯ ಭಾಳ ಸೊಗಸಾಗಿದೆ ನಿಮಗೆ ತಾಯಿ ಕಾಮುಡೇಶ್ವರಿ ಇನ್ನೂ ಒಳ್ಳೇದು ಮಾಡಲಿ ವಿಜಯ್ ನಿಮ್ಮ ಪಿಚ್ಚರ್ ಸಕ್ಸಸ್ ಆಗಲಿ ನಾವೆಲ್ಲ ನ ಬೆಂಬಲಿಸೋಣ ಕನ್ನಡ ಚಿತ್ರರಂಗ ನಾವೆಲ್ಲ ಉಳಿಸೋಣ ವಿಜಯ್ ಹ್ಯಾಟ್ಸ್ ಆಫ್ ಒಂದು ಒಳ್ಳೆ ಪಿಚ್ಚರ್ ಕೊಟ್ಟಿದ್ದೀರಾ ಆಲ್ ದ ಬೆಸ್ಟ್ ಥ್ಯಾಂಕ್ ಯು